ಆತ್ಮೀಯ ಜೇನು ಕೃಷಿಕರಿಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾವು ನೋಡಿದ್ವಿ ಬಯಲುಸೀಮೆಯಲ್ಲಿ ಕೋಲ್ಜೇನು ಸಾಕಾಣಿಕೆ ಭಾಗ 1. ಅದರ ಮುಂದುವರೆದ ಭಾಗವನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ಇದಾಗಿದೆ ಎರಡನೇ ಬಾರಿಗೆ ಸಿದ್ಧವಾದ ಕೋಲ್ಜೇನು. ಭಾಗ 1ರಲ್ಲಿ ಕೊಂಬೆಗೆ ಕಟ್ಟಿಕೊಟ್ಟ 20 ದಿನಗಳ ನಂತರ ನೀವು ನೋಡ್ತಾ ಇರುವಂತಹ ಜೇನುಗೂಡು ಇದಾಗಿದೆ. 20 ದಿನಗಳ ನಂತರದ ಸನ್ನಿವೇಶವನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಜೇನು ಹೊಟ್ಟಿನ ಕಣಗಳಲ್ಲಿ ಜೇನುತುಪ್ಪ ಶೇಖರಣೆಯಾಗಿರೋದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ನೋಡಿ, ಇದು ಕಳೆದ ವಿಡಿಯೋದಲ್ಲಿ ನಾವು ಕಟ್ಟಿಕೊಟ್ಟಂತಹ ಕೋಲ್ಜೇನು. 25 ದಿನಗಳ ನಂತರ ನಾವು ಪುನಃ ಹೋಗಿ ನೋಡುವಾಗ ನೋಡಿ, ಈ ಕೋಲ್ಜೇನು ಈ ರೀತಿಯಾಗಿ ಇತ್ತು. ನೋಡಿ, ಇಲ್ಲಿ ಕೆಲವು ಕಣಗಳು ಸೀಲಾಗಿವೆ, ಕೆಲವು ಕಣಗಳು ಇನ್ನೂ ಸೀಲಾಗಲು ಬಾಕಿ ಇದೆ. ನೋಡಿ, ನೀವಿಲ್ಲಿ ನೋಡ್ತಾ ಇದ್ದೀರಿ ಜೇನುತುಪ್ಪವನ್ನು ಶೇಖರಣೆ ಮಾಡಿದಂತಹ ಕೋಲ್ಜೇನು. 30 ದಿನಗಳ ನಂತರ, ಅಂದರೆ ಕೊಂಬೆಗೆ ಕಟ್ಟಿಕೊಟ್ಟ 30 ದಿನಗಳ ನಂತರ, ಅಂದರೆ 1 ತಿಂಗಳ ನಂತರ ನಾವು ಹೋಗಿ ಪರಿಶೀಲಿಸಿದಾಗ ನೋಡಿ, ಸಂಪೂರ್ಣವಾಗಿ ಜೇನುತುಪ್ಪದಿಂದ ತುಂಬಿಸಲ್ಪಟ್ಟಂಥ ಕೋಲ್ಜೇನನ್ನು ನೀವಿಲ್ಲಿ ನೋಡಲು ಸಾಧ್ಯ. ನೋಡಿ, ಸಂಪೂರ್ಣವಾಗಿ ಸೀಲಾದಂತಹ ಜೇನುತುಪ್ಪವನ್ನು ಹೊಂದಿದಂತಹ ಕೋಲ್ಜೇನು ಇದಾಗಿದೆ. ನೋಡಿ, ನಾವು ಕಟ್ಟಿಕೊಟ್ಟಂತಹ ದಾರ, ಕಾಟನ್ ದಾರವನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ನಿಮ್ಮಲ್ಲಿ ಕೆಲವರು ನನ್ನನ್ನು ಕೇಳಬಹುದು, ನೀವು ಯಾಕೆ ಹೊಗೆ ಹಾಕ್ತಾ ಇದ್ದೀರಿ ಎಂಬುದಾಗಿ. ಹಿಂದಿನ ವಿಡಿಯೋದಲ್ಲಿ, ಅಂದರೆ ಭಾಗ 1ರಲ್ಲಿ ಗಂಡು ಜೇನು ನೊಣಗಳ ಮೊಟ್ಟೆಗಳನ್ನು ಕಟ್ ಮಾಡಿ ಬಿಸಾಕಿರುವುದನ್ನು ನೀವು ನೋಡಿದ್ದೀರಿ. ಆ ಭಾಗದಲ್ಲಿ ಇವಾಗ ರಾಣಿ ಜೇನು ಕಣಗಳನ್ನು ನಿರ್ಮಿಸಿರುವುದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ನೋಡಿ, ಕೆಳಗಡೆ ರಾಣಿ ಕಣಗಳು ಇರುವುದರಿಂದ ನೊಣಗಳು ಹೆಚ್ಚಾಗಿ ಕೋಪಿಷ್ಟವಾಗಿರ್ತವೆ. ಮಾತ್ರವಲ್ಲದೆ ಇವುಗಳ ಚುಚ್ಚುವಿಕೆಯು ಕೂಡ ತುಂಬ ಹೆಚ್ಚಾಗಿರುತ್ತದೆ. ನೋಡಿ, ದಾರವನ್ನು ನೀವು ನೋಡ್ತಾ ಇದ್ದೀರಿ, ಕಟ್ಟಿಕೊಟ್ಟಂಥ ದಾರ, ಕೆಳಭಾಗದಲ್ಲಿ ರಾಣಿ ಕಣಗಳು, ಮೇಲ್ಭಾಗದಲ್ಲಿ ತುಪ್ಪದಿಂದ ತುಂಬಿದಂತಹ ಜೇನು ಹೊಟ್ಟು.
ನಾವು ನಿಧಾನವಾಗಿ ದಾರವನ್ನು ಕತ್ತರಿಸೋಣ. ಮೊದಲು ಸೈಡಿನಿಂದ ಎರಿಯನ್ನು ಕಟ್ ಮಾಡಬೇಕು. ನೋಡಿ, ಆ ಎರಿ ಅಷ್ಟು ಸುಲಭವಾಗಿ ಬರುವುದಿಲ್ಲ, ಯಾಕೆಂದರೆ ನಾನು ಕಟ್ಟಿಕೊಟ್ಟಂಥ ದಾರ ತುಂಬ ಗಟ್ಟಿಯಾಗಿದೆ. ನೋಡಿ, ಇದಾಗಿದೆ ದಾರ. ಹೋದ ವಿಡಿಯೋದಲ್ಲಿ ಕಟ್ಟಿಕೊಟ್ಟಂಥ ಅದೇ ಜೇನುಗೂಡು. ಮೊಟ್ಟೆಗಳ ಸಂಖ್ಯೆ ತುಂಬ ಕಡಿಮೆ ಇದೆ. ತುಪ್ಪ ಶೇಖರಣೆಯಾಗಿದೆ. ಚುಚ್ಚುವಿಕೆ ಜಾಸ್ತಿ ಇರೋದ್ರಿಂದ ನಾನು ಕೈಗಳಿಗೆ ಗ್ಲೌಸ್ ಹಾಕ್ಕೊಂಡಿದ್ದೀನಿ. ಮಾತ್ರವಲ್ಲ, ಮುಖಪರದೆಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ನೋಡಿ, ನಿಧಾನವಾಗಿ ಮೊಟ್ಟೆ ಮರಿಗಳಿರುವಂತಹ ಎರಿಯನ್ನು, ಅಂದರೆ ಜೇನು ಹೊಟ್ಟನ್ನು ನಿಧಾನವಾಗಿ ನಾವು ಕತ್ತರಿಸಿ ತೆಗೆಯಬೇಕು. ನೋಡಿ, ನಾನು ಕತ್ತರಿಸುವುದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಆದರೆ ಇದು ಅಷ್ಟು ಸುಲಭವಿಲ್ಲ, ಯಾಕೆಂದರೆ ನಾನು ಕಟ್ಟಿಕೊಟ್ಟಂಥ ದಾರ ತುಂಬ ಸ್ಟ್ರಾಂಗ್ ಆಗಿದೆ. ನೋಡಿ, ಅಲ್ಲಿ ದಾರವನ್ನು ನೀವು ನೋಡ್ತಾ ಇದ್ದೀರಿ, ಕಾಟನ್ ದಾರ. ನಿಧಾನವಾಗಿ ಚಾಕುವಿನಿಂದ, ತುಂಬ ಹರಿತವಾದ ಚಾಕು ಆಗಿರಬೇಕು. ನೋಡಿ, ಚಾಕುವಿನಿಂದ ನಿಧಾನವಾಗಿ ಕಟ್ ಮಾಡಿದ ನಂತರ ಈ ಹೊಟ್ಟನ್ನು ಒಂದು ನಿರ್ದಿಷ್ಟವಾದ ಸ್ಥಳದಲ್ಲಿ ಇಡಬೇಕು. ನೋಡಿ, ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಅಶೋಕ ಮರದ ಕೆಳಗೆ ಅದನ್ನು ನಾನು ಇಡ್ತಾ ಇದ್ದೇನೆ. ನೋಡಿ, ರಾಣಿ ಕಣಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ನೋಡಿ, ಈ ಜೇನು ಹೊಟ್ಟು ಕಪ್ಪು ಬಣ್ಣಕ್ಕೆ ತಿರುಗ್ತಾ ಇದೆ. ಯಾಕೆಂದರೆ ಈ ಜೇನು ಹೊಟ್ಟು ಇವಾಗ ಮೂರನೆಯ ಬಾರಿಗೆ ನಾವು ಕಟ್ಟಿಕೊಡ್ತಾ ಇರುವಂಥದ್ದಾಗಿದೆ. ಇದು ತುಂಬ ಕಪ್ಪು ಬಣ್ಣಕ್ಕೆ ತಿರುಗಿರುವುದರಿಂದ ಇನ್ನೂ ಈ ಹೊಟ್ಟಿನಲ್ಲಿ ಜೇನುತುಪ್ಪ ನಮಗೆ ಸಿಗೋದು ತುಂಬ ಕಷ್ಟಕರವಾಗಿದೆ. ನಾವು ಪುನಃ ಒಂದು ಸಾರಿ ಮೂರನೇ ಬಾರಿಗೆ ನಾವು ಪ್ರಯತ್ನ ಮಾಡೋಣ. ಮೂರನೇ ಬಾರಿಗೆ ಜೇನುತುಪ್ಪ ತೆಗೆಯುವಂತಹ ಒಂದು ತವಕ ಇದೆ. ನಾವು ಅದೇ ರೀತಿ ಕಾಟನ್ ದಾರದಲ್ಲಿ ಎರಿಯನ್ನು ಕಟ್ಟಿ ಪಕ್ಕದಲ್ಲಿರುವಂತಹ ಅಶೋಕ ಮರಕ್ಕೆ ಅದನ್ನು ಕಟ್ಟಿದ್ದೇನೆ. ನೀವಿಲ್ಲಿ ನೋಡ್ತಾ ಇದ್ದೀರಿ, ರಾಣಿ ಕಣಗಳು ಕೂಡ ಈ ಎರಿಯಲ್ಲಿ ಇದ್ದಾವೆ. ಈ ಗೂಡನ್ನು ಎರಡನೇ ಬಾರಿಗೆ ಕಟ್ಟಿಕೊಡ್ತಾ ಇದ್ದೇನೆ. ಪ್ರಾಕೃತಿಕವಾಗಿ ಇದು ಬಂದು ಕೂತಿರೋದ್ರಿಂದ ಇದರಲ್ಲಿ ಇವಾಗ ತುಪ್ಪವಾದರೆ ಇದು ಮೂರನೆಯ ಬಾರಿಗೆ ನಾವು ಈ ಗೂಡಿನಿಂದ ತುಪ್ಪವನ್ನು ತೆಗೆಯುವವರಾಗಿದ್ದೇವೆ. ನೋಡಿ, ಏರಿ ಕೆಂಪು ಬಣ್ಣಕ್ಕೆ ಬಂದಿರೋದನ್ನು ನೀವು ನೋಡ್ತಾ ಇದ್ದೀರಿ.
ನೋಡಿ, ಇವಾಗ ತುಪ್ಪದ ಭಾಗಕ್ಕೆ ನಾವು ಹೋಗೋಣ. ನೋಡಿ, ದೂದ್ ಪೇಡದ ಬಣ್ಣದಿಂದ ಕೂಡಿದಂತಹ ಜೇನುತುಪ್ಪದ ಎರಿ ಇದಾಗಿದೆ. ನೊಣಗಳು ತುಂಬ ಕೋಪದಲ್ಲಿ ಇರುವುದರಿಂದ ಚುಚ್ಚುವಿಕೆ ಜಾಸ್ತಿ ಇದೆ. ಆದ್ದರಿಂದ ನಾನು ಸ್ವಲ್ಪ ಹೊಗೆ ಹಾಕಿ ಇವಾಗ ಆ ಕೊಂಬೆಯನ್ನು ನಾನು ನಿಧಾನಕ್ಕೆ ಕಟ್ ಮಾಡಿ ತೆಗೆಯುವವನಾಗಿದ್ದೇನೆ. ನಾವು ಕಟ್ಟಿಕೊಡುವಾಗಲೇ ತುಂಬ ಸಪುರವಾದ ಅಥವಾ ತೆಳುವಾದಂಥ ಕೊಂಬೆಗೆ ಕಟ್ಟಿಕೊಡಬೇಕು. ಯಾಕೆಂದರೆ ತೆಗೆಯುವಂಥ ಸಮಯದಲ್ಲಿ ನಮಗೆ ಅದು ಸುಲಭವಾಗಿ ತೆಗೀಲಿಕ್ಕೆ ಸಾಧ್ಯವಾಗುವಂಥದ್ದಾಗಿರಬೇಕು. ನೋಡಿ, ದಾರವನ್ನು ನೀವು ನೋಡ್ತಾ ಇದ್ದೀರಿ. ಇದರಲ್ಲಿ ಹೋದ ಸಂಚಿಕೆಯಲ್ಲಿ ಕಟ್ಟಿಕೊಟ್ಟಂಥ ಅದೇ ದಾರ. ನೋಡಿ, ಮಿನುಗುತ್ತಿರುವಂಥ ಜೇನುತುಪ್ಪ. ನೊಣಗಳನ್ನು ನಾನು ಒಂದು ಥರ್ಮೋಕಾಲ್ ಬಾಕ್ಸಿನ ಮೇಲೆ ಹಾಕಿದ್ದೇನೆ. ನೋಡಿ, ಜೇನುತುಪ್ಪದ ಆ ಎರಿಯನ್ನು ನೀವು ನೋಡ್ತಾ ಇದ್ದೀರಿ. ಬೆಳಕಿನ ಕಿರಣಗಳಂತೆ ಹೊಳೆಯುವ ಜೇನುತುಪ್ಪದ ಕಣಗಳು ನೋಡ್ತಾ ಇದ್ದೀರಿ ನೀವಿಲ್ಲಿ. ನಸ್ರಿ ಜೇನಿನ ತುಪ್ಪವನ್ನು ಬಿಟ್ಟರೆ ಕೋಲ್ ಜೇನಿನ ತುಪ್ಪವು ಜೇನುತುಪ್ಪಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ಜೇನುತುಪ್ಪವಾಗಿದೆ. ಇದಾಗಿದೆ ಮೂರನೆಯ ಬಾರಿಗೆ ಸಿದ್ಧಗೊಂಡಿರುವಂತಹ ಕೋಲ್ಜೇನಿನ ಏರಿ. ಇದರ ಉಳಿದ ಭಾಗವನ್ನು ಭಾಗ 3ರಲ್ಲಿ ನಾವು ನೋಡೋಣ. ಕೋಲ್ಜೇನು ಸಾಕಾಣಿಕೆಯ ವಿಡಿಯೋವನ್ನು ನೋಡಿದಂತಹ ನಿಮಗೆಲ್ಲರಿಗೂ ಧನ್ಯವಾದಗಳು.